ಎಲ್ಲರಿಗೂ ನಮಸ್ಕಾರ. ಮೊದಲನೆಯದಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ. ಫೆಬ್ರವರಿ ಹದಿನೇಳು ಮಂಗಳವಾರ ಅತ್ಯಂತ ಶಕ್ತಿಶಾಲಿ ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ಸಂಭವಿಸುತ್ತದೆ. ಈ ದಿನದಂದು ಪಂಚಗ್ರಹ ನಕ್ಷತ್ರಪುಂಜವೂ ಸಹ ರೂಪುಗೊಳ್ಳುತ್ತದೆ. ಆದ್ದರಿಂದ ಈ ದಿನದಂದು ಪ್ರತಿಯೊಬ್ಬರೂ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಇಲ್ಲದಿದ್ದರೆ ಅನಿವಾರ್ಯ ತೊಂದರೆಗಳು ಎದುರಾಗುತ್ತವೆ. ಈ ವಿಡಿಯೋದಲ್ಲಿ ಗ್ರಹಣ ನಿಯಮಗಳು ಮತ್ತು ಅಮಾವಾಸ್ಯೆಯ ಆಚರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಇದು ಎರಡು ಸಾವಿರದ ಇಪ್ಪತ್ತಾರರ ವರ್ಷದ ಮೊದಲ ದಿನ. ಸೂರ್ಯಗ್ರಹಣ ಸಂಭವಿಸಲಿದೆ. ಫೆಬ್ರವರಿ ಹದಿನೇಳರಂದು ಮಧ್ಯಾಹ್ನ ಮೂರು ಇಪ್ಪತ್ತರಿಂದ ರಾತ್ರಿ ಎಂಟರವರೆಗೆ ಸೂರ್ಯಗ್ರಹಣ ಸಂಭವಿಸಲಿದೆ. ಆದರೆ ಈ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದ್ದರಿಂದ ಸೂತಕ ಅವಧಿಯು ಅನ್ವಯಿಸುವುದಿಲ್ಲ. ಆದರೆ ಇಂದು ಅಮಾವಾಸ್ಯೆ ಮತ್ತು ಪಂಚಗ್ರಹ ನಕ್ಷತ್ರಪುಂಜ ಸಂಭವಿಸುತ್ತದೆ. ಆದ್ದರಿಂದ ಗ್ರಹಣ ನಿಯಮಗಳನ್ನು ಪಾಲಿಸದಿದ್ದರೂ ಅಮಾವಾಸ್ಯೆಯ ನಿಯಮಗಳನ್ನು ಪಾಲಿಸಬೇಕು. ಈ ಅಮಾವಾಸ್ಯೆಯ ದಿನದಂದು ಭೂಮಿಯ ಮೇಲೆ ದುಷ್ಟಶಕ್ತಿಗಳ ಪ್ರಭಾವ ಹೆಚ್ಚಾಗಿದೆ. ಆದ್ದರಿಂದ ಇಂದು ಎಲ್ಲರೂ ನಿಮ್ಮ ಮನೆಯ ಬಾಗಿಲಿನ ಹೊರಗೆ ಕುಂಬಳಕಾಯಿಯನ್ನು ಕಟ್ಟಬೇಕು. ಅಮಾವಾಸ್ಯೆಯ ದಿನದಂದು ನಿಮ್ಮ ಮನೆಯ ಮುಂದೆ ಕುಂಬಳಕಾಯಿಯನ್ನು ಕಟ್ಟಿದರೆ ನಿಮ್ಮ ಕುಟುಂಬ ಸಂತೋಷವಾಗಿರುತ್ತದೆ. ಎಲ್ಲಾ ಕಷ್ಟಗಳು ದೂರವಾಗುತ್ತವೆ ಮತ್ತು ಶುಭ ದಿನಗಳು ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತವೆ. ಆದ್ದರಿಂದ ಈ ಮಂಗಳವಾರ ಖಂಡಿತವಾಗಿಯೂ ಬುದುಗುಂಬಳಕಾಯಿಯನ್ನು ತಂದು ಅದಕ್ಕೆ ಅರಿಶಿಣ ಬಣ್ಣ ಬಳಿದು ಕುಂಕುಮವನ್ನು ಸೇರಿಸಿ ಮತ್ತು ಅದರ ಮೇಲೆ ಧೂಪ ಹಾಕಿ. ನಿಮ್ಮ ಮನೆಗೆ ಬಹಳಷ್ಟು ಒಳ್ಳೆಯದು ಸಂಭವಿಸುತ್ತದೆ. ಆದರೆ ಮನೆಯ ಮುಂದೆ ಬುದುಗುಂಬಳಕಾಯಿಯನ್ನು ಕಟ್ಟಲು ಸಾಧ್ಯವಾಗದವರು ಒಂದು ಚೀರ ಉಪ್ಪನ್ನು ಮನೆ ಬಾಗಿಲಿಗೆ ಕಟ್ಟುತ್ತಾರೆ. ನೀವು ಕೆಂಪು ಬಟ್ಟೆಯಲ್ಲಿ ಕಲ್ಲು ಉಪ್ಪಿನ ಚೀಲವನ್ನು ಕಟ್ಟಿ ಹೊಸ್ತಿಲಲ್ಲಿ ನೇತು ಹಾಕಿದರೆ ಎಲ್ಲಾ ಎಂಟು ಶುಭ ದಿನಗಳು ನಿಮ್ಮ ಮನೆಯಿಂದ ದೂರವಾಗುತ್ತವೆ ಮತ್ತು ನಿಮ್ಮ ಕುಟುಂಬಕ್ಕೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ. ಈ ಅಮಾವಾಸ್ಯೆಯ ದಿನದಂದು ಪ್ರತಿಯೊಬ್ಬರೂ ಮನೆ ಬಾಗಿಲಿಗೆ ಕಲ್ಲು ಉಪ್ಪಿನ ಚೀಲವನ್ನು ಕಟ್ಟಬೇಕು. ಉಪ್ಪಿನಿಂದ ಮಂತ್ರ ತೆಗೆಯಿರಿ. ನಿಮ್ಮ ಮನೆಯಲ್ಲಿರುವ ಚಿಕ್ಕ ಮಕ್ಕಳ ಮೇಲೆ ಮಂತ್ರ ತೆಗೆಯುವುದು ಮುಖ್ಯ. ಅಮಾವಾಸ್ಯೆಯಂದು ವಿಶೇಷವಾಗಿ ಮಂಗಳವಾರದಂದು ನೀವು ಉಪ್ಪಿನಿಂದ ಮಂತ್ರ ತೆಗೆದುಕೊಂಡರೆ ನರದೃಷ್ಟಿಯಿಂದ ಉಂಟಾಗುವ ಎಲ್ಲಾ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಅದೃಷ್ಟ ಮತ್ತೆ ಸಂಪತ್ತು ನಿಮ್ಮೊಂದಿಗೆ ಬರುತ್ತದೆ. ಅಲ್ಲದೆ ಈ ಅಮಾವಾಸ್ಯೆಯಂದು ನೀವು ನಿಮ್ಮ ಇಡೀ ಮನೆಯನ್ನು ಸ್ವಚ್ಛಗೊಳಿಸಬೇಕು ಮತ್ತು ಮನೆಯಲ್ಲಿ ಅರಿಶಿಣ ನೀರನ್ನು ಸಿಂಪಡಿಸಬೇಕು.
ಅಮಾವಾಸ್ಯೆಯಂದು ನೀವು ಮನೆಯನ್ನು ಸ್ವಚ್ಛಗೊಳಿಸದಿದ್ದರೆ ದುಷ್ಟಶಕ್ತಿಗಳು ನಿಮ್ಮ ಮನೆಗೆ ಪ್ರವೇಶಿಸುತ್ತವೆ. ಈ ಅಮಾವಾಸ್ಯೆಯಂದು ನೀವು ಏನೇ ಮಾಡಿದರೂ ಅಥವಾ ಮಾಡಿದರೂ ನಿಮ್ಮ ಪಾದಕ್ಕೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಿ. ಮಹಿಳೆಯರು ತಮ್ಮ ಎಡಪಾದಕ್ಕೆ ಕಪ್ಪು ದಾರವನ್ನು ಮತ್ತು ಪುರುಷರು ತಮ್ಮ ಬಲಪಾದಕ್ಕೆ ಕಪ್ಪು ದಾರವನ್ನು ಕಟ್ಟಿದರೆ ಅದು ನಾರದೃಷ್ಟಿ, ಅನಾರೋಗ್ಯ ದೂರವಾಗುತ್ತದೆ ಮತ್ತು ಲಕ್ಷ್ಮಿ ಪ್ರಸನ್ನಳಾಗುತ್ತಾಳೆ. ಈ ಅಮಾವಾಸ್ಯೆಯಂದು ನೀವು ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು. ಅದೇ ರೀತಿ ಈ ಅಮಾವಾಸ್ಯೆಯಂದು ನಿಮ್ಮ ಮನೆಯಾದ್ಯಂತ ಸಾಮ್ರಾಣಿ ಧೂಪವನ್ನು ಸುಡಬೇಕು. ಮನೆಯಲ್ಲಿರುವ ಎಲ್ಲಾ ದುಷ್ಟಶಕ್ತಿಗಳು ದೂರವಾಗುತ್ತವೆ ಮತ್ತು ಲಕ್ಷ್ಮೀದೇವಿಯು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಪ್ರತಿ ಅಮಾವಾಸ್ಯೆಯಂದು ನಮ್ಮ ಮೃತ ಹಿರಿಯರು ಕಾಗೆಯ ರೂಪದಲ್ಲಿ ನಮ್ಮ ಮನೆಗೆ ಬರುತ್ತಾರೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಅಮಾವಾಸ್ಯೆಯಂದು ಕಾಗೆಗೆ ಆಹಾರ ನೀಡಿ. ನಿಮ್ಮ ಪಿತೃದೇವರುಗಳು ಸಂತೋಷವಾಗಿರುತ್ತಾರೆ ಮತ್ತು ನಿಮ್ಮ ಕುಟುಂಬ ಸಮೃದ್ಧಿಯಾಗುತ್ತದೆ. ಅಮಾವಾಸ್ಯೆಯ ದಿನವು ಲಕ್ಷ್ಮೀದೇವಿಗೆ ಇಷ್ಟವಾಗುವ ದಿನವಾಗಿದೆ. ಆದ್ದರಿಂದ ಯಾರು ತೀವ್ರ ಬಡತನದಲ್ಲಿ ವಾಸಿಸುತ್ತಾರೋ, ಈ ಕಾಯಿಲೆಯಿಂದ ಬಳಲುತ್ತಿರುವವರು ಈ ಅಮಾವಾಸ್ಯೆಯಂದು ಲಕ್ಷ್ಮೀದೇವಿಯ ಚಿತ್ರದ ಮುಂದೆ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಲಕ್ಷ್ಮೀದೇವಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ನಿಮ್ಮ ಇಡೀ ಕುಟುಂಬಕ್ಕೆ ಪೂರ್ಣ ರಾಜಯೋಗ ಬರುತ್ತದೆ. ಅಲ್ಲದೆ ಈ ದಿನ ಎಲ್ಲರೂ ಸ್ನಾನ ಮಾಡಬೇಕು. ಈ ಅಮಾವಾಸ್ಯೆಯಂದು ನೀವು ಕಪ್ಪು ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿದರೆ ಆ ದಿನದ ಶನಿಯ ಎಲ್ಲಾ ದುಷ್ಟಶಕ್ತಿಗಳು ದೂರವಾಗುತ್ತವೆ. ಅದೇ ರೀತಿ ನೀವು ನೀರಿನಲ್ಲಿ ಕಣ್ಣಿನ ಹನಿಗಳನ್ನು ಹಾಕಿ ಸ್ನಾನ ಮಾಡಿದರೆ ಆ ವ್ಯಕ್ತಿಯ ಎಲ್ಲಾ ದುಷ್ಟಶಕ್ತಿಗಳು ತಕ್ಷಣವೇ ದೂರವಾಗುತ್ತವೆ. ಅದೇ ರೀತಿ ಎರಡು ಏಲಕ್ಕಿ ಕಾಳುಗಳನ್ನು ಹಾಕಿ ಸ್ನಾನ ಮಾಡಿದರೆ ಎಲ್ಲ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಸಂಪತ್ತು ಬರುತ್ತದೆ. ಅದೇ ರೀತಿ ನೀವು ಹಸಿರು ಏಲಕ್ಕಿ ಕಾಳುಗಳನ್ನು ನೀರಿನಲ್ಲಿ ಹಾಕಿದರೆ ಕರ್ಪೂರದಿಂದ ಸ್ನಾನ ಮಾಡುವುದರಿಂದ ಲಕ್ಷ್ಮೀದೇವಿಗೆ ಅಪಾರ ಆನಂದ ಸಿಗುತ್ತದೆ. ಅಲ್ಲದೆ ಈ ಅಮಾವಾಸ್ಯೆಯಂದು ನಿಮ್ಮ ಬೀರುವನ್ನು ಒದ್ದೆ ಬಟ್ಟೆಯಿಂದ ಸ್ವಚ್ಛಗೊಳಿಸಿ ಬೀರುವಿನ ಮೇಲೆ ಶ್ರೀಗಂಧದ ಪೇಸ್ಟ್ ಹಚ್ಚಿ ಮತ್ತು ಅದರ ಮೇಲೆ ಕೆಲವು ಕೇಸರಿ ಹನಿಗಳನ್ನು ಹಾಕಿ. ಈ ಅಮಾವಾಸ್ಯೆಯಂದು ನೀವು ಹೀಗೆ ಮಾಡಿದರೆ ಎಲ್ಲಾ ಸಾಲ ಮತ್ತು ಹಣದ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ಮನೆ ಹಣದ ವಿಷಯದಲ್ಲಿ ಉತ್ತಮ ಸ್ಥಿತಿಯಲ್ಲಿರುತ್ತದೆ. ವೀಳೆಯ ಎಲೆಗಳು ಧನಲಕ್ಷ್ಮೀ ದೇವಿಯನ್ನು ಆಕರ್ಷಿಸುತ್ತವೆ. ಆದ್ದರಿಂದ ಈ ಅಮಾವಾಸ್ಯೆಯ ದಿನದಂದು ನಿಮ್ಮ ಪರ್ಸ್ನಲ್ಲಿ ಎರಡು ವೀಳೆಯ ಎಲೆಗಳನ್ನು ಇಟ್ಟುಕೊಳ್ಳಿ. ನಿಮ್ಮ ಅನಗತ್ಯ ಖರ್ಚುಗಳು ಕಡಿಮೆಯಾಗುತ್ತವೆ ಮತ್ತು ನಿಮ್ಮ ಸಂಪತ್ತು ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ಅಲ್ಲದೆ ಈ ಅಮಾವಾಸ್ಯೆಯಂದು ಅಮ್ಮಾದೇವಿಯನ್ನು ಪೂಜಿಸುವುದು ತುಂಬಾ ಒಳ್ಳೆಯದು. ಆದ್ದರಿಂದ ನಿಮ್ಮ ಹತ್ತಿರ ಕೆಲವು ವೀಳೆಯ ಎಲೆಗಳನ್ನು ಇಟ್ಟುಕೊಳ್ಳಿ. ದೇವಿಯ ದೇವಸ್ಥಾನಕ್ಕೆ ಹೋಗಿ ಅವಳಿಗೆ ಪ್ರಾರ್ಥನೆ ಸಲ್ಲಿಸಿ. ನಿಮ್ಮ ಎಲ್ಲಾ ತೊಂದರೆಗಳು ತಕ್ಷಣವೇ ಪರಿಹಾರವಾಗುತ್ತವೆ. ಅಲ್ಲದೆ ನಿಮ್ಮ ಬೀರುವಿನಲ್ಲಿ ಹಣವನ್ನು ಇಡುವ ಸ್ಥಳದಲ್ಲಿ ಹಸಿರು ಕರ್ಪೂರವನ್ನು ಇಡಿ. ನೀವು ಬಿಯರ್ನಲ್ಲಿ ಕರ್ಪೂರವನ್ನು ಹಾಕಿದರೆ ನಿಮ್ಮ ಮನೆಯ ಸಂಪತ್ತು ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಮನೆ ಬಹಳಷ್ಟು ಹೆಚ್ಚಾಗುತ್ತದೆ.
ಈ ದಿನ ಯಾರಿಗೂ ಹಣವನ್ನು ಸಾಲವಾಗಿ ನೀಡಬೇಡಿ. ನೀವು ಅಮಾವಾಸ್ಯೆಯ ದಿನದಂದು ಹಣವನ್ನು ಸಾಲವಾಗಿ ನೀಡಿದರೆ ನಿಮ್ಮ ಮನೆಯ ಸಂಪತ್ತು ಕಡಿಮೆಯಾಗುತ್ತದೆ. ಅಮಾವಾಸ್ಯೆಯ ದಿನದಂದು ತಪ್ಪಾಗಿಯಾದರೂ ಮಾಂಸವನ್ನು ಸೇವಿಸಬೇಡಿ. ಅಲ್ಲದೆ ಗಂಡ ಮತ್ತು ಹೆಂಡತಿಯರು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಅಲ್ಲದೆ ಈ ಅಮಾವಾಸ್ಯೆಯ ದಿನದಂದು ತುಳಸಿ ಎಲೆಗಳನ್ನು ಕತ್ತರಿಸಬೇಡಿ. ವಿಶೇಷವಾಗಿ ಅಮಾವಾಸ್ಯೆಯಂದು ಅಕ್ಕಿ, ಗೋಧಿ ಮತ್ತು ಬೇಳೆಕಾಳುಗಳನ್ನು ಖರೀದಿಸಬಾರದು. ಅಲ್ಲದೆ ಈ ಅಮಾವಾಸ್ಯೆಯ ದಿನದಂದು ಬ್ರಾಹ್ಮಣರಿಗೆ ಸ್ವತಃ ಬೇಯಿಸಿದ ಆಹಾರವನ್ನು ದಾನ ಮಾಡುವುದು ತುಂಬಾ ಒಳ್ಳೆಯದು. ಪ್ರತಿ ಅಮಾವಾಸ್ಯೆಯ ದಿನದಂದು ನೀವು ಬ್ರಾಹ್ಮಣರಿಗೆ ದಾನ ಮಾಡಿದರೆ ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರುತ್ತದೆ. ಅಲ್ಲದೆ ನಿಮ್ಮ ಗಂಡನ ಆದಾಯ ಹೆಚ್ಚಾಗುತ್ತದೆ. ಒಂದು ದೊಡ್ಡ ಬಟ್ಟಲಿನಲ್ಲಿ ಅಕ್ಕಿ, ಬೇಳೆ, ಬೆಲ್ಲ ಮತ್ತು ಸ್ವಲ್ಪ ದಕ್ಷಿಣೆಯನ್ನು ಹಾಕಿ ಬ್ರಾಹ್ಮಣರಿಗೆ ನೀಡಿ ಅವರ ಆಶೀರ್ವಾದ ಪಡೆಯಿರಿ. ಅನೇಕ ಶುಭ ಫಲಿತಾಂಶಗಳು ಸಿಗುತ್ತವೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಆಸೆ ಇದ್ದರೆ ಆ ಆಸೆ ತಕ್ಷಣವೇ ಈಡೇರಬೇಕೆಂದು ಮತ್ತು ನಿಮಗೆ ಒಳ್ಳೆಯದಾಗಬೇಕೆಂದು ನೀವು ಬಯಸಿದರೆ ಈ ಅಮಾವಾಸ್ಯೆಯ ದಿನದಂದು ನೀವು ಹಸುವಿಗೆ ಆಹಾರ ನೀಡಬೇಕು ಮತ್ತು ನಮಸ್ಕರಿಸಬೇಕು. ನೀವು ತಾಯಿ ಹಸುವಿಗೆ ಹಣ್ಣುಗಳು ಅಥವಾ ಹಸಿರು ತರಕಾರಿಗಳನ್ನು ನೀಡಿದರೆ ತಿಂಗಳು ಮುಗಿಯುವ ಮೊದಲು ನಿಮ್ಮ ಆಸೆ ಖಂಡಿತವಾಗಿ ಈಡೇರುತ್ತದೆ. ಆದರೂ ಈ ಅಮಾವಾಸ್ಯೆಯಂದು ನೀವು ತಪ್ಪಾಗಿ ಸಹ ಹೊಸ ಬಟ್ಟೆಗಳನ್ನು ಧರಿಸಬಾರದು. ಅಲ್ಲದೆ ನೀವು ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭಿಸಬಾರದು. ಈ ಅಮಾವಾಸ್ಯೆಯಂದು ಕೂದಲು ಅಥವಾ ಉಗುರುಗಳನ್ನು ಕತ್ತರಿಸಬಾರದು. ಶ್ರೀಮಂತರಾಗಬೇಕೆಂದು ಬಯಸುವವರು ಈ ಅಮಾವಾಸ್ಯೆಯ ದಿನದಂದು ನಿಮ್ಮ ಜೇಬಿನಲ್ಲಿ ಕೆಂಪು ಬಟ್ಟೆಯನ್ನು ಪೊಳ್ಳಬೇಕು. ನೀವು ಹೀಗೆ ಮಾಡಿದರೆ ನಿಮ್ಮ ಇಡೀ ಹಣೆ ಹಣದ ಹರಿವಿನಿಂದ ತುಂಬಿರುತ್ತದೆ. ಮತ್ತು ಮುಖ್ಯವಾಗಿ ಈ ಅಮಾವಾಸ್ಯೆಯ ದಿನದಂದು ಸಂಜೆ ಆರು ಗಂಟೆಯ ನಂತರ ಬಾಗಿಲಿನ ಹೊರಗೆ ಎಳ್ಳೆಣ್ಣೆಯಿಂದ ಎರಡು ದೀಪಗಳನ್ನು ಹಚ್ಚಿ ಎಣ್ಣೆಯಲ್ಲಿ ಎರಡು ಏಲಕ್ಕಿಯನ್ನು ಹಾಕಿ. ಹೀಗೆ ಮಾಡಿದರೆ ಲಕ್ಷ್ಮೀದೇವಿ ತಕ್ಷಣ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಅಮಾವಾಸ್ಯೆಯಂದು ನಿಮ್ಮ ಮನೆಯ ಮುಂದೆ ದೀಪಗಳನ್ನು ಹಚ್ಚಿದರೆ ನಿಮ್ಮ ಮನೆಯಲ್ಲಿರುವ ಬಾರಿದ್ರ್ಯದ ದೇವತೆ ತಕ್ಷಣವೇ ಹೊರಟು ಹೋಗುತ್ತಾಳೆ ಮತ್ತು ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಅಲ್ಲದೆ ನಿಮ್ಮ ಮನೆಯ ಬಾಗಿಲಿನ ಹೊರಗೆ ಶ್ರೀಗಂಧದಿಂದ ಸ್ವಸ್ತಿಯ ಚಿಹ್ನೆಯನ್ನು ಮಾಡಿ. ನಿಮ್ಮ ಇಡೀ ಕುಟುಂಬಕ್ಕೆ ಎಲ್ಲಾ ಒಳ್ಳೆಯ ವಿಷಯಗಳು ಬರುತ್ತವೆ. ಅನೇಕ ಜನರು ತಮ್ಮ ಜಾತಕದಲ್ಲಿ ದುರದೃಷ್ಟದಿಂದ ಕಾಡುತ್ತಾರೆ. ಅಂತಹ ಜನರು ಈ ಅಮಾವಾಸ್ಯೆಯ ದಿನದಂದು ಕಪ್ಪು ನಾಯಿಗಳಿಗೆ ಆಹಾರ ನೀಡಿ. ಹೀಗೆ ಮಾಡಿದರೆ ಅದೃಷ್ಟ ನಿಮ್ಮ ಕೈ ಸೇರುತ್ತದೆ. ನಿಮ್ಮ ಎಲ್ಲಾ ಕಾರ್ಯಗಳು ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣವಾಗುತ್ತವೆ. ಬ್ರಹ್ಮ, ವಿಷ್ಣು ಮತ್ತು ಪರಮಾತ್ಮನು ರಾವಿ ವೃಕ್ಷದಲ್ಲಿ ವಾಸಿಸುತ್ತಾರೆ. ಆದ್ದರಿಂದ ಈ ಅಮಾವಾಸ್ಯೆಯಂದು ನೀವು ಸಂಜೆ ರಾವಿ ವೃಕ್ಷವನ್ನು ಪ್ರದಕ್ಷಿಣೆ ಹಾಕಿ ರಾವಿ ವೃಕ್ಷದ ಕೆಳಗೆ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿದರೆ ನಿಮ್ಮ ಎಲ್ಲಾ ಆಸೆಗಳು ತಕ್ಷಣವೇ ಈಡೇರುತ್ತವೆ. ಮಕ್ಕಳಿಗಾಗಿ ಕಾಯುತ್ತಿರುವ ದಂಪತಿಗಳು ಹಾಗೂ ದಾಂಪತ್ಯದಲ್ಲಿ ತೊಂದರೆಗಳನ್ನು ಎದುರಿಸುತ್ತಿರುವವರು ಉತ್ತಮ ಆರೋಗ್ಯವನ್ನು ಪಡೆಯುತ್ತಾರೆ.
ಅದು ರೂಪುಗೊಳ್ಳುತ್ತಿದ್ದರೆ ಈ ಅಮಾವಾಸ್ಯೆಯಂದು ಆಲದ ಮರಕ್ಕೆ ಹಳದಿ ದಾರವನ್ನು ಕಟ್ಟಿ ಪ್ರದಕ್ಷಿಣೆ ಹಾಕಿ. ಮಂಗಳವಾರ ಶಕ್ತಿಯ ಸಾಕಾರ ರೂಪವಾದ ಕನಕದುರ್ಗಮ್ಮ ಶಕ್ತಿ ದೇವತೆ ಎಂದು ಹೇಳಲಾಗುತ್ತದೆ. ಇಂದು ಅಮಾವಾಸ್ಯೆ. ಆದ್ದರಿಂದ ಈ ಮಂಗಳವಾರ ರಾಹುಕಾಲದಲ್ಲಿ ನಿಮ್ಮ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ನಿಂಬೆ ದೀಪಗಳನ್ನು ಬೆಳಗಿಸಿ. ಯಾವುದೇ ತೊಂದರೆಗಳು ತಕ್ಷಣವೇ ಪರಿಹಾರವಾಗುತ್ತವೆ ಮತ್ತು ದೇವಿಯ ಆಶೀರ್ವಾದವು ನಿಮ್ಮ ಮನೆಯ ಮೇಲಿರುತ್ತದೆ. ಗಂಡ ಮತ್ತು ಹೆಂಡತಿಯ ನಡುವೆ ಏನಾದರೂ ಜಗಳಗಳಿದ್ದರೆ ಈ ಅಮಾವಾಸ್ಯೆಯ ದಿನದಂದು ದೇವಸ್ಥಾನಕ್ಕೆ ಹೋಗಿ. ಗಂಡ ಮತ್ತು ಹೆಂಡತಿಯ ನಡುವಿನ ಜಗಳಗಳು ಕಡಿಮೆಯಾಗುತ್ತವೆ. ನಿಮ್ಮ ಮನೆಯಲ್ಲಿ ದಕ್ಷಿಣಾಭಿಮುಖ ಶಂಖವಿದ್ದರೆ ಈ ಅಮಾವಾಸ್ಯೆಯ ದಿನದಂದು ಶಂಖವನ್ನು ಊದಿ. ಅದು ನಿಮ್ಮ ಮನೆಗೆ ದೈವಿಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಅಲ್ಲದೆ ಈ ಅಮಾವಾಸ್ಯೆಯಂದು ನಿಮ್ಮ ಮೃತ ಹಿರಿಯರಿಗೆ ನೀವು ತರ್ಪಣವನ್ನು ಇಟ್ಟರೆ ನಿಮಗೆ ತಲೆಮಾರುಗಳ ಕಾಲ ಅಖಂಡ ರಾಜಯೋಗ ಸಿಗುತ್ತದೆ. ಆದ್ದರಿಂದ ಈ ಮಂಗಳವಾರ ಬೆಳಗ್ಗೆ ಮನೆಯ ಮಾಲೀಕರು ಸ್ನಾನ ಮಾಡಿ ಮನೆಯ ಮುಂದೆ ದಕ್ಷಿಣಕ್ಕೆ ಮುಖ ಮಾಡಬೇಕು. ಒಂದು ಕಪ್ ನೀರಿನಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಬೆರೆಸಿ ನಿಮ್ಮ ಹಿರಿಯರನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡಾಗ ನೀರನ್ನು ಕೆಳಗೆ ಹರಿಯಲು ಬಿಡಿ. ಈ ರೀತಿ ನೀವು ಮೃತ ಹಿರಿಯರಿಗೆ ತರ್ಪಣ ಅರ್ಪಿಸಿದರೆ ನಿಮ್ಮ ಕುಟುಂಬವನ್ನು ಕಾಡುತ್ತಿರುವ ಎಲ್ಲಾ ಪಾಪಗಳು ತಕ್ಷಣವೇ ದೂರವಾಗುತ್ತವೆ ಮತ್ತು ನೀವು ಅಖಂಡ ರಾಜಯೋಗವನ್ನು ಸಾಧಿಸುತ್ತೀರಿ. ಈ ರೀತಿ ಈ ಅಮಾವಾಸ್ಯೆಯ ದಿನದಂದು ಅಮಾವಾಸ್ಯೆಯ ನಿಯಮಗಳನ್ನು ಅನುಸರಿಸಿ ಮತ್ತು ಸಣ್ಣ ಪರಿಹಾರಗಳನ್ನು ಮಾಡಿ. ನಿಮಗೆ ಖಂಡಿತವಾಗಿಯೂ ಒಳ್ಳೆಯದು ಸಂಭವಿಸುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.